ಅವ್ವ ಮಹಾಸಂತೆ 2024 Sagara ಪಟ್ಟಣದ ನಗರಸಭಾ ಆವರಣದಲ್ಲಿ ಆರಂಭವಾಗಿದೆ. ಇಕ್ರಾ ಸಂಸ್ಥೆಯ ವಿ ಗಾಯತ್ರಿ ಅವರು ಈ ಸಂತೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ಕೃಷಿ ಪದ್ಧತಿಯಲ್ಲಿ ಜೊತೆ ಇಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಕೃಷಿ ಮಾಡುವಾಗ ಭೂಮಿಗೆ ವಿಷ ಹಾಕುವ ಬದಲು ಸಗಣಿ ಗೊಬ್ಬರದಿಂದ ವಿವಿಧ ಬೆಳೆಗಳನ್ನ ಬೆಳಿಬೇಕು ಎಂದರು. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾರೆ. ಬಳ್ಳಾರಿಯ ರೈತರು ತಮ್ಮ ಭೂಮಿಯಲ್ಲಿ ವರ್ಷಕ್ಕೆ 30ರಿಂದ 40 ಬೆಳೆಗಳನ್ನ ಬೆಳೀತಾರೆ ಎಂದರು. ಜೀವನ್ಮುಖಿ ತಂಡದವರಿಗಾಗಿ ಹಾಡು, ಕವನ, ಲೇಖನ ಹಾಗೂ ಚಿತ್ರಕಲೆಗಳ ಸ್ಪರ್ಧೆಯಲ್ಲಿ ವಿಜೇತರಿಗೆ ಇದೇ ಸಂದರ್ಭದಲ್ಲಿ ಪ್ರಶಸ್ತಿ ನೀಡಲಾಯಿತು. ಜೀವನ್ಮುಖಿ ತಂಡದಿಂದ ಚೌಡಿಕೆ ಕುಣಿತದ ಪ್ರದರ್ಶನ ನೀಡಲಾಯಿತು.
ಹ್ಯಾಂಡ್ ಸ್ಲೈಡಿಂಗ್ ಅನ್ನೇ ಇಟ್ಕೊಂಡು ಹಾಗೇನೆ. Thank you.
Sir ಅವರಿಗಿದೆ. ಇವತ್ತು ಅವರು ಇಲ್ಲಿ ಹಾಕಿದಂಥ ಅಡಿಪಾಯ ಇವತ್ತೆಷ್ಟು ದೊಡ್ಡದಾಗಿ ಇಲ್ಲಿ ಬೆಳೆದಿದೆ ಅನ್ನೋದು ಬೆಂಗಳೂರಿನಲ್ಲಿ ಅದನ್ನು ನೋಡಿ ನಾವು ಆನಂದಿಸಬೇಕು. ಒಂದು 7-8 ದೇಸಿ ಅಂಗಡಿಗಳು ಅಲ್ಲಿ ಹೋಗಿ ನಾವು ಕೊಂಡ್ಕೊಂಡ್ಬಿಟ್ರೆ ಬಟ್ಟೆಗಳನ್ನು ಮತ್ತೆ ಬೇರೆ ಕಡೆ ಬಟ್ಟೆ ತಗೊಳ್ಳೋ ಪ್ರಶ್ನೆನೇ ಇಲ್ಲ. ಅಷ್ಟು ಅದ್ಭುತವಾಗಿ ಒಂದು ಗ್ರಾಮೋದ್ಯೋಗವನ್ನು ಬೆಳೆಸಿರುವಂಥ, ಅದನ್ನು ಇಷ್ಟು ದೊಡ್ಡದಾಗಿ ಇಷ್ಟೊಂದು ಜನ ಮಹಿಳೆಯರು ಯಾವ್ಯಾವ ಅವರು ಮೂಲತಃ ಕಲಾವಿದರು, ಹಾಗಾಗಿ ಇಷ್ಟು ಕಲೆಯನ್ನು ಕೂಡ ಇಲ್ಲಿ ನಾವು ಜೀವಂತವಾಗಿ ಕಾಣೋದಕ್ಕೆ ಸಾಧ್ಯ ಆಯಿತು. ನಾವಿವತ್ತು ರೈತರ ಪರವಾಗಿ ಬಂದಿದ್ದೀವಿ. ನಾವು 15-20 ವರ್ಷಗಳಿಂದ ಈ ಕೃಷಿಯಲ್ಲಿ ಏನು ವಿಷ ಉಣಿಕೆಯಿಂದ ನಮ್ಮ ಭೂಮಿಗಳು ಹಾಳಾಗಿದೆ. ನಾನು ಮಲೆನಾಡಿನವಳೆ. ಮುಂಚೆ ನಾವು ಇದ್ದಾಗ ನಮ್ಮ ತಂದೆಯವರು ವ್ಯವಸಾಯ ಮಾಡ್ತಿದ್ದಾಗ ನಮ್ಮ ಭೂಮಿಗಳು ಎಷ್ಟು ಚೆನ್ನಾಗಿತ್ತು, ನಮ್ಮ ಹತ್ರ ಎಂತೆಂಥ ಒಳ್ಳೊಳ್ಳೆ ಭತ್ತದ ತಳಿಗಳಿತ್ತು, ವ್ಯಾಳ್ಯ ಅಂತೆ, ರತ್ನಚೂಡಿ ಅಂತೆ, ಹೀಗೆಲ್ಲ. ಈಗ ಎಲ್ಲ ಹೋಗಿದೆ. ಮತ್ತು ಸಾಗರದಲ್ಲಿ ಬೆಳಿಗ್ಗೆಯಿಂದ ಸಂಚರಿಸ್ಕೊಂಡು ಬರುವಾಗ ನೋಡಿದರೆ ಒಂದು ರೀತಿ ಮನಸ್ಸಿಗೇನು ಸಂತೋಷ ಅನ್ನಿಸ್ಲಿಲ್ಲ. ಯಾಕಂದರೆ ಅಂಥ ಕೃಷಿಯಲ್ಲಿ ವೈವಿಧ್ಯತೆ ಇಲ್ಲ, ಆ ಕೃಷಿಯ ಒಂದು ಕೃಷಿ ಅಧೋಗತಿಗೆ ಇಳಿದಿರುವಂಥ ಒಂದು ಪರಿಸ್ಥಿತಿ ಕಣ್ಣಿಗೆ ಕಾಣಿಸ್ತಾ ಇದೆ. ಈ ಸನ್ನಿವೇಶದಲ್ಲಿ ನಾವು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಅದು ವಿಶೇಷವಾಗಿ ಇವತ್ತು ನಮ್ಮ ಮಹಿಳೆಯರು ಬಂದಿದ್ದಾರೆ. ಅವರ ಇದೇ ಸಂದರ್ಭದಲ್ಲಿ ಅವರ ಬಳ್ಳಾರಿ ಜಿಲ್ಲೆ ಅವರ ಬೆಳೆಗಳನ್ನು, ಅವರ ಹೊಲಗಳನ್ನು ಹೋಗಿ ನೋಡಿದಾಗ ನೀವು 30, 40, 50 ಬೆಳೆಗಳನ್ನು ಅಲ್ಲಿ ನೋಡ್ಬೋದು. ಅಷ್ಟು ಅದು ಸಾಧ್ಯವಾಗಿರೋದು ಭೂಮಿಗೆ ವಿಷ ಹಾಕೋದನ್ನು ನಿಲ್ಲಿಸಿ, ಕಳೆದೋಗಿದ್ದ ಬೀಜಗಳನ್ನು ವಾಪಸ್ಸು ತಂದು ಕಾಲಾನುಸಾರ ಕಾಲಕ್ಕೆ ಯಾವ ಬೆಳೆ ಮುಖ್ಯವಾದ ಯಾವ ಬೆಳೆ ಜೊತೆಯಲ್ಲಿ ಯಾವುದನ್ನು ಮಿಶ್ರ ಮಾಡಿ ಹಾಕಬೇಕು, ಯಾವುದನ್ನು ಸಾಲಲ್ಲಿ ಹಾಕಬೇಕು, ಯಾವುದನ್ನು ಬಾರ್ಡರಲ್ಲಿ ಹಾಕಬೇಕು, ಯಾವ ತೆಗೆದ ಮೇಲೆ ಯಾವ್ದು ಹಾಕಬೇಕು, ಮುಂಗಾರಿಗೆ ಯಾವ್ದು ಹಾಕಬೇಕು, ಹಿಂಗಾರಿಗೆ ಯಾವ್ದು ಹಾಕಬೇಕು, ಇದು ಎಲ್ಲವನ್ನೂ ಮರ್ತು ಹೋಗಿದ್ದಂಥ ಪದ್ಧತಿಗಳನ್ನು ವಾಪಸ್ ತಂದು ಇವತ್ತು ಸ್ವಲ್ಪ ಪದಾರ್ಥ ಮಾತ್ರ ಅವರು ಇಟ್ಟಿದ್ದಾರೆ. ಇನ್ನು ಮುಂದಿನ ತಿಂಗಳು, ಇನ್ನೊಂದು 2 ತಿಂಗಳು ಕಳೆದ್ರೆ ಒಂದು 80 ಪದಾರ್ಥಗಳನ್ನು ಅವರು ನಿಮ್ಮಲ್ಲಿ ತಂದು ಇಡೋದಕ್ಕೆ ಸಾಧ್ಯವಾಗುತ್ತೆ. ಅಂಥ ಒಂದು ಕೃಷಿ ಸಾಗರದಲ್ಲೂ ಭೂಮಿಗೆ ವಿಷ ಹಾಕೋದನ್ನು ನಿಲ್ಲಿಸಿ, ಕಳೆದೋಗಿದ್ದ ಬೀಜಗಳನ್ನು ವಾಪಸ್ಸು ತಂದು ಕಾಲಾನುಸಾರ ಕಾಲಕ್ಕೆ ಯಾವ ಬೆಳೆ ಮುಖ್ಯವಾದ ಯಾವ ಬೆಳೆ ಜೊತೆಯಲ್ಲಿ ಯಾವುದನ್ನು ಮಿಶ್ರ ಮಾಡಿ ಹಾಕಬೇಕು, ಯಾವುದನ್ನು ಸಾಲಲ್ಲಿ ಹಾಕಬೇಕು, ಯಾವುದನ್ನು ಬಾರ್ಡರಲ್ಲಿ ಹಾಕಬೇಕು, ಯಾವ ತೆಗೆದ ಮೇಲೆ ಯಾವ್ದು ಹಾಕಬೇಕು, ಮುಂಗಾರಿಗೆ ಯಾವ್ದು ಹಾಕಬೇಕು, ಹಿಂಗಾರಿಗೆ ಯಾವ್ದು ಹಾಕಬೇಕು, ಇದು ಎಲ್ಲವನ್ನೂ.